ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ದೀರ್ಘಕಾಲ ಬದುಕುವ ಮತ್ತು ಸಮೃದ್ಧಿ ದಿನ ಅಥವಾ live long and prosper day. Live long and prosper day ಪರಿಕಲ್ಪನೆಯು ಅಪ್ರತಿಮ ಸ್ಟಾರ್ ಟ್ರೆಕ್ ಸರಣಿಯಿಂದ ಹೊರಬಂದಿದೆ. ಕಾರ್ಯಕ್ರಮದ 1965ರ ಪೈಲಟ್ನಲ್ಲಿ ಸ್ಪೋಕ್ ದೂರದರ್ಶನ ಪ್ರೇಕ್ಷಕರ ಹೃದಯಕ್ಕೆ ಮೊದಲ ಹೆಜ್ಜೆ ಹಾಕಿದರು. ಲಿಯೋನಾರ್ಡ್ ನಿಮೊಯೆ ಎಂಬ ದಂತಕತೆ ಸ್ಪೋಕ್ 1967ರಲ್ಲಿ ಶುಭ ಹಾರೈಕೆಗಳು ಮತ್ತು ಸಮೃದ್ಧಿಯ ಸಂಕೇತವಾಗಿ ವಲ್ಕನ್ ಸೆಲ್ಯೂಟ್ ಅನ್ನು ಮೊದಲ ಬಾರಿಗೆ ಬಳಸಿದರು. ದೀರ್ಘಕಾಲ ಬದುಕಿ ಮತ್ತು ಸಮೃದ್ಧಿ ಎಂಬ ಪದಗುಚ್ಛವು ದಶಕಗಳ ನಂತರವೂ ಜೀವಂತವಾಗಿದೆ. ತನ್ನ ಯಹೂದಿ ಪರಂಪರೆಯ ಸನ್ನೆಯಿಂದ ಪ್ರೇರಿತನಾದ ನಿಮೊಯ್ ಈಗ ಪ್ರಸಿದ್ಧವಾದ ಕೈ ವಂದನೆಯನ್ನು ರಚಿಸಿದನು, ಅದು ಶೀಘ್ರವಾಗಿ ವ್ಯಾಪಕ ಬಳಕೆಯನ್ನು ಪಡೆಯಿತು, ಭಾಷಾ ಅಡೆತಡೆಗಳನ್ನು ಮೀರಿ ಗುರುತಿಸಲ್ಪಟ್ಟಿತು. ಹಾಗಾದರೆ ಈ ಪದಗುಚ್ಛವು ಎಷ್ಟು ಜನಪ್ರಿಯವಾಯಿತು? ಇದು ಜೂನ್ 2014ರಲ್ಲಿ ಯುನಿಕೋಡ್ ಸ್ಟ್ಯಾಂಡರ್ಡ್ನಲ್ಲಿ ಎಮೋಜಿಯಾಗಿ ಸ್ಥಾನ ಪಡೆಯಿತು. 2015ರಲ್ಲಿ ಮುಂದಿನ ಗ್ಯಾಲಕ್ಸಿಗೆ ನಿಮೊಯ್ ನಿರ್ಗಮಿಸಿದ ನಂತರ, ಮ್ಯಾಟ್ ಮೆಕಾರ್ತಿ ಲೈವ್ ಲಾಂಗ್ ಮತ್ತು ಪ್ರಾಸ್ಪರ್ ಡೇ ಅನ್ನು ಸ್ಥಾಪಿಸಿದರು. ಈ ದಿನವು ನಿಮೊಯ್ ಅವರ ಶಾಶ್ವತ ಶಾಂತಿ ಸಂದೇಶವನ್ನು ಗೌರವಿಸುತ್ತದೆ. ದೀರ್ಘಕಾಲ ಬದುಕಿ ಮತ್ತು ಸಮೃದ್ಧಿ ದಿನವನ್ನು ಹೇಗೆ ಆಚರಿಸುವುದು? Live long and prosper day ಆಚರಿಸುವುದು ತಾರ್ಕಿಕವಾಗಿದೆ. ನಿಮ್ಮ ಆಂತರಿಕ ವಲ್ಕನ್ ಅನ್ನು ಚಾನಲ್ ಮಾಡಲು ಕೆಲವು ಉಪಾಯಗಳು ಇಲ್ಲಿವೆ. ವಲ್ಕನ್ ಯೋಗ. ವಲ್ಕನ್ ಯೋಗದೊಂದಿಗೆ ನಿಮ್ಮ ಜೀವನವನ್ನು ದೀರ್ಘ ಮತ್ತು ಸಮೃದ್ಧಿ ದಿನವನ್ನು ಪ್ರಾರಂಭಿಸಿ. ನಿಮ್ಮ ಆಂತರಿಕ ಉಲಾನ್ ಅನ್ನು ಹುಡುಕಿ ಮತ್ತು ಪ್ರಾಪಂಚಿಕ ಶಾಂತಿ ಮತ್ತು ವಲ್ಕನ್ ತರ್ಕವನ್ನು ಬೆಸೆಯುವ ಯೋಗ ದಿನಚರಿಯನ್ನು ಅರ್ಪಿಸಿ. ನಿಮ್ಮ ದೈನಂದಿನ ಯೋಗ ಭಂಗಿಗಳ ಮೂಲಕ ಚಲಿಸುವಾಗ ವಲ್ಕನ್ನ ಪ್ರಶಾಂತ ಭೂದೃಶ್ಯಗಳಲ್ಲಿ ನಿಮ್ಮನ್ನು ಕಲ್ಪಿಸಿಕೊಳ್ಳಿ. ವಲ್ಕನ್ ಸೆಲ್ಯೂಟ್ ಅನ್ನು ವಾರಿಯರ್ ಅಥವಾ ಟ್ರೀ ಪೋಸ್ಟ್ನಂತಹ ಭಂಗಿಗಳಲ್ಲಿ ಸೇರಿಸುವ ಮೂಲಕ ಕಾಸ್ಮಿಕ್ ತಿರುವನ್ನು ಸೇರಿಸಿ. ಈ ತಾರ್ಕಿಕ ಸಂಯೋಜನೆಯು ಮನಸ್ಸು, ದೇಹ ಮತ್ತು ಅನಂತ ಬಾಹ್ಯಾಕಾಶದ ವಿಸ್ತಾರದ ಒಕ್ಕೂಟವಾಗಿರುತ್ತದೆ. ವಲ್ಕನ್ ಯೋಗವು ನಿಮಗೆ ದೀರ್ಘಕಾಲ ಬದುಕಲು ಸಹಾಯ ಮಾಡುತ್ತದೆ, ಆದರೆ ಇದು ಬ್ರಹ್ಮಾಂಡದೊಂದಿಗಿನ ನಿಮ್ಮ ಸಾಮರಸ್ಯದ ಜೋಡಣೆಯನ್ನು ಸಹ ಬೆಂಬಲಿಸುತ್ತದೆ. ಅಂತರ ಗ್ಯಾಲಕ್ಟಿಕ್ ಪಾಕಪದ್ಧತಿ. ವಲ್ಕನ್ನಂತೆಯೇ ನೀವು ಅದೇ ತರ್ಕದೊಂದಿಗೆ ಅಡುಗೆ ಮಾಡಬಹುದೇ? ನಿಮ್ಮ ಅಡುಗೆಮನೆಯನ್ನು ಸ್ಟಾರ್ಶಿಪ್ನ ಗ್ಯಾಲಿಯಾಗಿ ಪರಿವರ್ತಿಸಿ. ಎಲ್ಲಾ ಜೀವಿಗಳ ಬಗ್ಗೆ ನಿಮ್ಮ ನೆಚ್ಚಿನ ವಲ್ಕನ್ನ ಗೌರವದಿಂದ ಪ್ರೇರಿತವಾದ ಸಸ್ಯ ಆಧಾರಿತ ಪಾಕವಿಧಾನಗಳನ್ನು ಅನ್ವೇಷಿಸಿ. ಪುನರುಜ್ಜೀವನ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾದ ಸಾಂಪ್ರದಾಯಿಕ ವಲ್ಕನ್ ಪ್ಲೋಮಿಕ್ ಸೂಪ್ನೊಂದಿಗೆ ಪ್ರಾರಂಭಿಸಿ. ವಲ್ಕನ್ ಫ್ಲೇರ್ನ ಸ್ಪರ್ಶದೊಂದಿಗೆ ಭೌತಿಕ ಪದಾರ್ಥಗಳನ್ನು ಸಂಯೋಜಿಸುವ ಖಾದ್ಯವನ್ನು ಸಹ ನೀವು ತಯಾರಿಸಬಹುದು. ವಲ್ಕನ್ಗಳು ತರ್ಕವನ್ನು ಗೌರವಿಸುತ್ತಾರೆ ಎಂಬುದನ್ನು ನೆನಪಿಡಿ. ಆದ್ದರಿಂದ ನೀವು ಪೌಷ್ಟಿಕ, ಸಮತೋಲಿತ ಊಟವನ್ನು ಕಲಕಬೇಕು, ಅದು ಸ್ಪೋಕ್ಗೆ ಹೆಮ್ಮೆ ತರುತ್ತದೆ. ಸ್ಟಾರ್ ಟ್ರೆಕ್ ಮ್ಯಾರಥಾನ್ ವೀಕ್ಷಣೆ ಮಾಡಿ. ನಿಮ್ಮ ಟ್ರೆಕ್ಕಿ ಸ್ನೇಹಿತರಿಗೆ ಕರೆ ಮಾಡಿ ಮತ್ತು ಸ್ಟಾರ್ ಟ್ರೆಕ್ ಮೂವಿ ಮ್ಯಾರಥಾನ್ ಮಾಡಿ.
ಸ್ಟಾರ್ಶಿಪ್ ಎಂಟರ್ಪ್ರೈಸ್ನಲ್ಲಿ ಸಿಬ್ಬಂದಿಯ ಸಾಹಸಗಳನ್ನು ಅತಿಯಾಗಿ ವೀಕ್ಷಿಸುವುದು ಒಂದು ಔತಣವಾಗಿರುತ್ತದೆ. ನೀವು ಇಷ್ಟಪಡುವ ಕ್ಲಾಸಿಕ್ ಸರಣಿಯನ್ನು ಸ್ಟ್ರೀಮಿಂಗ್ ಮಾಡುವ ಮೂಲಕ ಪ್ರಾರಂಭಿಸಿ. ನಂತರ, ಇತ್ತೀಚಿನ ಕೆಲವು ಚಲನಚಿತ್ರಗಳು ಅಥವಾ ಸರಣಿಗಳನ್ನು ತೋರಿಸಿ. ಸರಣಿಯ ರೂಪಾಂತರವನ್ನು ತಾರ್ಕಿಕ ಮನಸ್ಸಿನಿಂದ ಗಮನಿಸುವುದು ಆಸಕ್ತಿದಾಯಕವಾಗಿದೆ. ನಿಮ್ಮ ಸ್ನೇಹಿತರಿಗೆ ಕೆಲವು ವಿಷಯಾಧಾರಿತ ತಿಂಡಿಗಳನ್ನು ಬಡಿಸಲು ಮರೆಯಬೇಡಿ. ವಲ್ಕನ್ನಲ್ಲಿ ಕೆಲವು ಪದಗಳನ್ನು ಹೇಳಲು ಕಲಿಯಿರಿ. ಸ್ಪೋಕ್ ಸಂಸ್ಕೃತಿಯ ಬಗ್ಗೆ ಇನ್ನಷ್ಟು ತಿಳಿಯಿರಿ. ಕೆಲವು ವಲ್ಕನ್ ಪದಗಳನ್ನು ಕಲಿಯಲು ದೀರ್ಘ ಮತ್ತು ಸರಿಯಾದ ದಿನವನ್ನು ಬದುಕುವುದು ಉತ್ತಮ ದಿನ. ಡಿಫ್ಟೋರ್ ಹೆಸ್ ಮುಸ್ಮಾ, ದೀರ್ಘಕಾಲ ಬದುಕಿ ಮತ್ತು ಸಮೃದ್ಧಿ ಎಂಬ ಅಪ್ರತಿಮ ಶುಭಾಶಯದೊಂದಿಗೆ ಪ್ರಾರಂಭಿಸಿ. ಉಚ್ಚಾರಣೆಯನ್ನು ಕರಗತ ಮಾಡಿಕೊಳ್ಳಿ, ನಂತರ ವಲ್ಕನ್ ತತ್ವಶಾಸ್ತ್ರವನ್ನು ಪ್ರತಿಬಿಂಬಿಸುವ ಇತರ ನುಡಿಗಟ್ಟುಗಳಿಗೆ ಹೋಗಿ. ವಲ್ಕನ್ ಮಾತನಾಡಲು ನಿಮಗೆ ಕಲಿಸುವ ಯೂಟ್ಯೂಬ್ ವಿಡಿಯೋಗಳನ್ನು ನೀವು ಕಾಣಬಹುದು. ಭಾಷೆಯನ್ನು ಕರಗತ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡಲು ನೀವು ಕೆಲವು ಫೋನ್ ಅಪ್ಲಿಕೇಶನ್ಗಳನ್ನು ಸಹ ಕಾಣಬಹುದು. ಮುಂದಿನ ಬಾರಿ ನೀವು ನಿಮ್ಮ ಚಾರಣಿ ಸ್ನೇಹಿತರನ್ನು ನೋಡಿದಾಗ, ನಿಮ್ಮ ಹೊಸ ಕೌಶಲ್ಯಗಳನ್ನು ತೊಡೆದುಹಾಕಲು ಮರೆಯದಿರಿ. ನೀವು ಖಂಡಿತವಾಗಿಯೂ ಪ್ರಭಾವ ಬೀರುತ್ತೀರಿ. ಬಾಹ್ಯಾಕಾಶ ಕರಕುಶಲ ವಸ್ತುಗಳು. ಸ್ಟಾರ್ ಟ್ರೆಕ್ ಥೀಮ್ ಕರಕುಶಲ ವಸ್ತುಗಳೊಂದಿಗೆ ನಿಮ್ಮ ಸೃಜನಶೀಲತೆಯನ್ನು ಅನಾವರಣಗೊಳಿಸಿ. ಸರಳ ವಸ್ತುಗಳನ್ನು ಬಳಸಿಕೊಂಡು ಕೆಲವು ಪರಿಪೂರ್ಣವಾಗಿ ಚೂಪಾದ ವಲ್ಕನ್ ಕಿವಿಗಳನ್ನು ನಿರ್ಮಿಸಿ. ಅಥವಾ ಯುಎಸ್ಎಸ್ ಎಂಟರ್ಪ್ರೈಸ್ನ ಮಾದರಿಯನ್ನು ಖರೀದಿಸಿ ಜೋಡಿಸಿ. ನಿಮ್ಮ ಅತ್ಯಂತ ಸೃಜನಶೀಲ ಆಲೋಚನೆಗಳನ್ನು ನೀವು ಎಲ್ಲಾ ವಯಸ್ಸಿನವರಿಗೆ ಸರಿಹೊಂದುವಂತೆ ಅಳವಡಿಸಿಕೊಳ್ಳಬಹುದು. ನಿಮ್ಮ ಸಾಮಾಜಿಕ ಮಾಧ್ಯಮ ಪುಟಗಳಲ್ಲಿ ನಿಮ್ಮ ರಚನೆಗಳನ್ನು ಪ್ರದರ್ಶಿಸಿ. ಹ್ಯಾಶ್ಟ್ಯಾಗ್ ಬಳಸಿ #LiveLongandProsperDay. Live long and prosper day on Stargaze. Live long ಮತ್ತು ಪ್ರಾಸ್ಪರ್ ದಿನದಂದು ಒಬ್ಬರು ಆಕಾಶವನ್ನು ಅನ್ವೇಷಿಸುವುದು ತಾರ್ಕಿಕವಾಗಿದೆ. ಲಿಯೋನಾರ್ಡ್ ನಿಮೊಯ್ ಹೆಸರಿನಲ್ಲಿ ಸ್ಟಾರ್ ಗೇಜಿಂಗ್ ರಾತ್ರಿಯೊಂದಿಗೆ ನಿಮ್ಮ ಮೋಜನ್ನು ಕೊನೆಗೊಳಿಸಿ. ರಾತ್ರಿಯ ಆಕಾಶವನ್ನು ನೋಡುವುದು ಬಾಹ್ಯಾಕಾಶದ ವಿಶಾಲತೆಯನ್ನು ಆಲೋಚಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಅದರೊಳಗಿನ ನಮ್ಮ ಸ್ಥಾನದ ಬಗ್ಗೆ ಯೋಚಿಸಲು ಇದು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಬಳಿ ದೂರದರ್ಶಕವಿದ್ದರೆ ಅದನ್ನು ಬಳಸಿ. ಅಥವಾ ನಿಮ್ಮ ಬರಿಗಣ್ಣಿನಿಂದ ನಕ್ಷತ್ರಗಳನ್ನು ದಿಟ್ಟಿಸಿ. ನೀವು ನಕ್ಷತ್ರಪುಂಜಗಳು ಅಥವಾ ಗ್ರಹಗಳನ್ನು ಗುರುತಿಸಲು ಸಹ ಬಯಸಬಹುದು. ನೀವು ನೋಡುತ್ತಿರುವಾಗ, ಸ್ಪೋಕ್ ಮತ್ತು ಸ್ಟಾರ್ ಟ್ರೆಕ್ ಸಿಬ್ಬಂದಿಯಂತೆ ಬ್ರಹ್ಮಾಂಡದ ಅದ್ಭುತವನ್ನು ಪರಿಗಣಿಸಿ. ಸಮುದಾಯ ಸೇವೆ. ಯುನೈಟೆಡ್ ಫೆಡರೇಷನ್ ಆಫ್ ಪ್ಲಾನೆಟ್ಸ್ನ ಸ್ಫೂರ್ತಿಯಲ್ಲಿ ಕೆಲವು ಗಂಟೆಗಳ ಸಮುದಾಯ ಸೇವೆಯನ್ನು ಮಾಡಿ. ಹೆಚ್ಚಿನ ಒಳಿತಿಗಾಗಿ ಮತ್ತು ಇತರರಿಗೆ ಸೇವೆ ಸಲ್ಲಿಸುವುದರಲ್ಲಿ ಸ್ಪೋಕ್ ಅವರ ನಂಬಿಕೆ ವಲ್ಕನ್ ತತ್ವಶಾಸ್ತ್ರದ ಮೂಲಾಧಾರವಾಗಿದೆ. ಆದ್ದರಿಂದ ನೀವು ನಿಮ್ಮ ಸಮುದಾಯಕ್ಕೆ ಸೇವೆ ಸಲ್ಲಿಸಲು ಸಮಯವನ್ನು ಕಳೆದಾಗ, ನೀವು ಸ್ಪೋಕ್ ಅವರ ಪರಂಪರೆಯನ್ನು ಗೌರವಿಸುತ್ತೀರಿ. ಧನ್ಯವಾದಗಳು.